High voltage, ನಮ್ಮ ಮನೆಯಲ್ಲಿ ಕರೆಂಟ್ ಕೈ ಇಟ್ಟರೆ ಅದು ತಳ್ತದೆ. ಅದೇ ನೀವು ಕಂಬದಲ್ಲಿ ಹೋಗಿ ಕೈ ಹಿಡೀರಿ, ಅದು ತಳ್ಳಲ್ಲ, ಎಲ್ಲ ಯಾರದು ಹಿಡಿದು ಹಿಡ್ಕೊಂಡ್ಬಿಡ್ತದೆ ಎಲ್ಲ ಪೂರ್ತಿ. ಅಲ್ಲಿ ಬರೆದಿರ್ತಾರೆ ten thousand volt, so twenty thousand volt, one lakh volt ಅಂತ ಬರೆದಿರ್ತಾರೆ. ಅದನ್ನ ಏನಾದ್ರು ಕೈ ಇಟ್ಟರೆ ಅದು ನಿಮ್ಮನ್ನು ತಳ್ಳಲ್ಲ, ಇರೋದನ್ನೆಲ್ಲ ಎಳ್ಕೊಂಡ್ಬಿಡ್ತದೆ ರಕ್ತನ. ಇಲ್ಲಿಟ್ಟರೆ ತಳ್ತದೆ. ಅದೇ ರೀತಿನೇ ಹೈ ವೋಲ್ಟೇಜ್ ಅನ್ನೋದು ಅರ್ಥ. Unlucky number means high voltage. High voltage ಇದ್ರೇ ನಮ್ಗೆ ಇಡೀ ನಾಡಿಗೆಲ್ಲ ಕರೆಂಟ್ ಕೊಡೋದಕ್ಕೆ ಸಾಧ್ಯ. ಇಲ್ಲಿ ಯಾರ್ಯಾರು ಪ್ರಮುಖರಿರ್ತಾರೆ, ಮುಖ್ಯಸ್ಥರಿರ್ತಾರೆ, ಸೊ ಹಿರಿಯರು, ಗುರುಗಳು ಅಂತಿರ್ತಾರೆ, ಇವರೆಲ್ಲರೂ ಕೂಡ ಹೈ ವೋಲ್ಟೇಜ್. ಹಿರಿಯರು ಅಂದರೆ ನಾನು ವಯಸ್ಸಲ್ಲಿ ಹಿರಿಯರು ಅಂತ ನಾನು ಹೇಳ್ತಾ ಇಲ್ಲ, ಜ್ಞಾನದಲ್ಲಿ, ಬುದ್ಧಿಯಲ್ಲಿ, ಅವರವರ ವೃತ್ತಿಯಲ್ಲಿ ಅವರು ಬಲಿಷ್ಠರಾಗಿರ್ತಾರೆ. ಇಂಥವ್ರಿಗೆ ನಾನು ಹಿರಿಯರು ಅಂತಲೇ ಇರುತ್ತೆ, ವಯಸ್ಸಾದವ್ರಿಗೆ ಹಿರಿಯರು ಅಂತ ನಾನು ಕರೆಯೋದಿಲ್ಲ. ಅದು ಲೌಕಿಕದ ಆಡು ಭಾಷೆಯಲ್ಲಿ ಕರ್ಕೊಳ್ಬೋದು ಅಷ್ಟೆ. ಬಟ್ ಆಂತರಿಕವಾಗಿ ಸೂಕ್ಷ್ಮವಾಗಿ ಹಿರಿಯರು ಅಂದರೆ ಯಾರು ಅಂತಂದರೆ ಶಕ್ತಿ ಹೊಂದಿದವರು, ಶಕ್ತಿ ಚೈತನ್ಯ ಅವ್ರಿಗೆ ಹೆಚ್ಚಿದೆ, ಬುದ್ಧಿ ಜ್ಞಾನ ಹೆಚ್ಚಿದೆ, ಅರಿವು ತಿಳುವಳಿಕೆ ಹೆಚ್ಚಿದೆ. ಹಂಗಾಗಿ ಇವರೆಲ್ಲರೂ ಕೂಡ ಎಲ್ಲವನ್ನ ಸಂಭಾಳಿಸಬಲ್ಲರು. ಇಂಥವ್ರಿಗೆ ಹಿರಿಯರು ಅಂತ ಕರೆಯೋದು. ಓಕೆ, ಎಸ್, ನೆಕ್ಸ್ಟ್ ಇನ್ಯಾರಿಗೇನು ಪ್ರಶ್ನೆಗಳಿದೆ?
ಗುರುಗಳೇ, ಅಂದ್ರೆ ಇವಾಗ ಸ್ವಲ್ಪ ನಮಗೂ ಅಡುಗೆ ಮಾಡೋದ್ ಬಗ್ಗೆ ತಿಳ್ಕೊಂಡಂಗಾಯ್ತು. ಇವಾಗ ಹೇಳಿದ್ರಲ್ಲ, ಎಷ್ಟ್ ಬೇಕೋ ಅಷ್ಟಾದ್ರೂ ತಿಳ್ಕೊಂಡಿರ್ಬೇಕಂತ.
ಎಸ್, ಹೌದು,
ಅಟ್ಲೀಸ್ಟ್ ಅಂದ್ರೆ ಈಗ ಬೇರೆ ಎಲ್ಲೇ ಹೋದ್ರುನು ಎದುರಿಸ್ಬಿಡ್ತಾರೆ ಇವ್ರುಗಳು. ಒಂದು ಫಸ್ಟ್ ಮಾಡೋದೇನೆ, ಓ ನಿಮ್ದು ಇಲ್ಲಿ ಮಿಸ್ಟೇಕ್ ಐತೆ, ಅಲ್ಲಿ ಮಿಸ್ಟೇಕ್ ಐತೆ ಅಂದ್ರೆ ಯಾವ್ದೇ ತಗೊಂಡು ಜಾಸ್ತಿ ಎದುರಿಸ್ಬಿಡ್ತಾರೆ. ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಅದು ಇದು. ಅಟ್ಲೀಸ್ಟ್ ನಮಗೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಈಗ ನೀವು ಹೇಳಿದ್ರಲ್ಲ ಅಡುಗೆ ಮಾಡೋದು ಗೊತ್ತಿದ್ರು ನಾವ್ ಹೆಂಗೆ ಕ್ಯಾಶ್ ಮಾಡ್ತೀವಿ ಕ್ಲಾಸ್ ಹೋಗ್ತೀವಿ ಗುರುಗಳೇ. ಅಂದ್ರೆ ಇಷ್ಟು ಇದೇ ಕ್ಲಾಸ್ ಎಲ್ಲ ಬೇರೆ ಮಾಡ್ತೀನಿ ಅಂತ ಇಷ್ಟೇ ವಿಚಾರ ತಿಳ್ಕೊಬೇಕಂದ್ರೆ ತಿಂಗಳಾನ್ಗಟ್ಲೆ ಮಾಡ್ಬಿಡೋರು ಅವರ ಔಟ್ಪುಟ್. ಈಗ ನೀವೇನ್ ಕ್ಲಾಸ್ ಮಾಡಿದ್ದೀರಾ ಇದನ್ನೇ ನಾವೆಲ್ಲ ಬೇರೆ ಹತ್ರ ಕೇಳಿ ಏನಾನ ಅರ್ಥ ಮಾಡ್ಕೊಂಡು ಓದ್ ಗೀದ್ ಏನಾನ ಮಾಡಕ್ ಹೋಗಿದ್ರೆ ಇಷ್ಟಾಗಿ ತುಂಬಾ ಚೆನ್ನಾಗಿ ಅರ್ಥ ಆಗುವಂತೆ ಹೇಳಿದ್ದಾರೆ.
ಧನ್ಯವಾದಗಳಪ್ಪ, ಭಾಳ ಸಂತೋಷ. ಎಸ್, ರಾಮು ರವರ್ ರವೂರ್, ನಮಸ್ತೆಪ್ಪ, ಹೇಳಯ್ಯ.
ಗುರುಜಿ. ನಮ್ ಡೇಟ್ ಆಫ್ ಗೊತ್ತಿಲ್ಲ ಗುರುಜಿ.
ಹ್ಞೂ,
ಅದ್ರ ಮೇಲೆ ಏನಾದ್ರು ಕೆಲಸ ಮಾಡ್ಬೋದಾ ನಮಗೆ?
ಖಂಡಿತವಾಗ್ಲು ಡೇಟ್ ಆಫ್ ಬರ್ತ್ ಇಲ್ಲದೆ ಇದ್ರೆ ಏನಂತೆ, ಹೆಂಡತಿದಿರ್ತದೆ, ಮದುವೆ ಡೇಟ್ ಇರ್ತದೆ, ಮಕ್ಳ ಡೇಟ್ ಇರ್ತದೆ, ಅಥವಾ ನೀನೇನು ವ್ಯಾಪಾರ ವ್ಯವಹಾರ ಮಾಡ್ತಾ ಇದೆ ಅದ್ರದ್ದು ಡೇಟ್ ಇರ್ತದೆ, ಅದೆಲ್ಲ ಡಾಟಾನೇ. ನನಗಿಲ್ಲ ಅಂದ್ರೆ ಏನಂತೆ ಡೇಟ್ ಆಫ್ ಬರ್ತ್ ಯಾರ್ದೋ ಒಬ್ರದ್ದು ಇರ್ತದೆ, ಯಂತ್ರದೋ ಒಂದ್ರದ್ದು ಇರ್ತದೆ. ಅದನ್ನಾದರೂ ನೋಡ್ಕೊಂಡು ನಾವು ಅದ್ರ ಮೂಲಕ ತಿದ್ಕೊಳ್ಬೋದು, ಅದನ್ನು ಸರಿಪಡಿಸ್ಕೊಳ್ಬೋದು, ಸೊ ಅದನ್ನು ಅಭಿವೃದ್ಧಿ ಪಡಿಸ್ಕೊಳ್ಬೋದು. ಚೆನ್ನಾಗಿ ತಿಳ್ಕೊಳ್ಳಿ, ಸಂಖ್ಯಾಶಾಸ್ತ್ರ ಅಂದ್ರೆ ಇಷ್ಟೇ. ಅದು ಎಷ್ಟು ದಿವಸ ಬದುಕುತ್ತೆ, ಅದರದ್ದು ಆಯುಷ್ ಎಷ್ಟು, ಅದರದ್ದು ಮೌಲ್ಯ ಎಷ್ಟು, ಇಷ್ಟೇ ಇಷ್ಟೇ ಸಂಖ್ಯಾಶಾಸ್ತ್ರ. ಇನ್ನೇನು ಅದನ್ನು ಬಿಟ್ಟು ಬೇರೆ ಎಲ್ಲ ತಲೆಗಚ್ಕೊಳಕ್ಕೆ ಹೋಗ್ಬೇಡಿ. ಅದ್ರದ್ದು ವ್ಯಾಲ್ಯೂ ನೀವಾಗ ನೀವು ಇಟ್ಕೊಂಡ್ರೆ ಅದಕ್ಕೊಂದು ಆಯುಷು ಅನ್ನೋದು ಸಿಗುತ್ತೆ. ಇಷ್ಟು ವರ್ಷ ಬದುಕಿರುತ್ತೆ, ಅದ್ರದ್ದು ಬೆಲೆ ಎಷ್ಟು, ಇಷ್ಟು ಬೆಲೆ ಅಷ್ಟೇ. ಅದ್ರ ಮೇಲೆ ನೀವು ಏನು ತಿಪ್ಪುರ್ಲಾಗ ಹಾಕಿದ್ರೆ ಆಗಲ್ಲ. ಒಬ್ಬ ಇಲ್ಲೇ ಚಿಕ್ಕಬಳ್ಳಾಪುರದಿಂದ ಅಂಗಡಿ, ಮನೆ ಬೆಡ್ರೂಮನ್ನೇ ಒಡೆದ್ಬಿಟ್ಟು ಅಂಗಡಿ ಮಾಡ್ಕೊಂಡವನೆ, ಮೇನ್ ರೋಡ್ಗಿದೆ. ಸೊ ಉತ್ತರದ ಬಾಗಿಲು, ಸೊ ಪ ದಕ್ಷಿಣಕ್ಕೆ ಅಲ್ಲ ಪಶ್ಚಿಮಕ್ಕೆ ಮೇನ್ ರೋಡ್ ಇದೆ. ಆ ಬೆಡ್ರೂಮ್ನೇ ಒಡೆದ್ಬಿಟ್ಟು ಒಂದು ಚಿಲ್ಲರೆ ಅಂಗಡಿ ಇಕ್ಕೊಂಬಿಟ್ಟು ಏನೋ ಒಂದು ಹೆಸರು ಇಟ್ಬಿಟ್ಟು ಅವ್ನು. ಸೊ ಅವ್ರ ತಾತಂದು ಮುತ್ತಾತಂದು ಹೆಸರು ಇಟ್ಬಿಟ್ಟು ನಾರಾಯಣ ಪ್ರಾವಿಷನ್ ಸ್ಟೋರ್ ಅಂತ ಏನೋ ಇಟ್ಕೊಂಡವನು. ವ್ಯಾಪಾರ ನಡೀತಾ ಇದೆ. ಅದರದ್ದು ನಾನು ಸುಮ್ಮನೆ ಅವನ ಕಸ್ಟಮರ್ ಅಲ್ಲ, ಎಲ್ಲೋ ಹೋಗಿದ್ದೆ, ಹೋಗಿದ್ದಾಗ ಹಂಗೆ ಬಸ್ಸಲ್ಲಿ ಪರಿಚಯ ಆದ, ಬನ್ನಿ ಗುರುಗಳನ್ನ ನಮ್ಮ ಮನೆಗೆ ಕರ್ಕೊಂಡೋದು. ಹೋಗಿ ಹೇಳ್ದೆ ಅವ್ನಿಗೆ, ಅವತ್ತೇ ಹೇಳ್ಬಿಟ್ಟೆ, ನಾನೊಂದು ಚಿತ್ರ ಬರೀತೀನಿ, ನಾನು ಅವನದೊಂದು ಚಿತ್ರ ಬರೆದ್ಬಿಟ್ಟು ಕೆಳಗಡೆ ಡೇಟ್ ಹಾಕ್ಬಿಟ್ಟು ಹಿಂದ್ಗಡೆ ಆ ಹೆಸರು ಬರೆದಿದ್ದೀನಿ. ಅಂದರೆ ಈ ಅಂಗಡಿಗೆ ಇಷ್ಟು ವರ್ಷ ಆಯುಸ್ಸು, ಇಷ್ಟು ಇದ್ರದ್ದು ವ್ಯಾಲ್ಯೂ. ಅಕಸ್ಮಾತ್ ಏನಾದರೂ ಆಯುಸ್ ಜಾಸ್ತಿ ಆದರೆ ವ್ಯಾಲ್ಯೂ ಇಷ್ಟೇ ಬರ್ತದೆ, ಇಷ್ಟು ವರ್ಷದಲ್ಲಿ ಖಾಲಿ ಆಗ್ಬಿಡ್ತದೆ, ಅಷ್ಟೇ ಬರೋದು. ಅಕಸ್ಮಾತ್ ಅವನ ಸಂಪಾದನೆ ಇಷ್ಟೇ ಅಂತ ಅಂದರೆ ಅವನ ತಿಂಗಳಿಗೆ ಏನೇ ತಿಪ್ಪುರ್ಲಾಗ ಮಾಡಿದ್ರು ಕೂಡ ಒಂದು ಹದಿನೈದು ಸಾವಿರ ರೂಪಾಯಿಗೆ ರೀಚ್ ಆಗುತ್ತೆ ಅಷ್ಟೇ ಹೊರತು ಅದ್ರ ಮೇಲೆ ರೀಚ್ ಆಗಲ್ಲ. ವರ್ಷದಲ್ಲಿ ಯಾವತ್ತೋ ಒಂದು ತಿಂಗಳು ಒಂದು ಇಪ್ಪತ್ತು ಸಾವಿರಕ್ಕೆ ಬದುಕುತ್ತೆ, ಅಂದರೆ ವ್ಯಾಪಾರ ಆಗುತ್ತೆ, ಟರ್ನ್ ಓವರ್. ಅದ್ರ ಮೇಲೆ ಅವನು ದುಡಿಯೋದಕ್ಕೆ ಸಾಧ್ಯವಿಲ್ಲ ಅಷ್ಟೇ. ಸೊ ಯಾವತ್ತೋ ಒಂದ್ಸಲ ಇನ್ನೊಂದ್ಸಲ ಹೋಗಿದ್ದೆ ಸುಮಾರು ವರ್ಷಗಳು ಬಿಟ್ಟು, ಹೋಗಿ ನೋಡಿದ್ರೆ ಅವನು ಅಷ್ಟೇ. ಇವಾಗ ಎಷ್ಟು ವ್ಯಾಪಾರ ಆಗ್ತಾ ಇದೆ ಅಂದರೆ ಆ ರೇಷಿಯೋ ಪ್ರಕಾರ ಕರೆಕ್ಟಾಗಿ ಅಷ್ಟೇ ರೇಂಜಲ್ಲಿ ಇದ್ದಾನೆ ಹೊರತು ಅವನದು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಅದಕ್ಕೆ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಆಯುಷ್ ಮುಗೀತು, ಅಂದರೆ ನಾನು ಕೊಟ್ಟರೆ ಆಯುಷ್ ಮುಗೀತು. ಅದಾದಮೇಲೆ ಅವನು ಅಂಗಡಿ ಖಾಲಿ ಮಾಡ್ತಾನೆ. ಖಾಲಿ ಮಾಡೋದೇನೋ ಅವನೇ ತಲೆ ಕೆಟ್ಟು ಖಾಲಿ ಮಾಡ್ಬೋದು, ಇಲ್ಲ ಮಕ್ಕಳು ದೊಡ್ಡವರಾಗಿ ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀರಿ ಮುಚ್ಚಿ ಅಂತ ಅಂದ್ಬಿಟ್ಟು ಅದನ್ನು ಶಟರ್ನೆಲ್ಲ ತೆಗೆದು ಇಟ್ಟಿಗೆ ಗಿಟ್ಟಿಗೆ ಕಟ್ಟಿಸಿ ಬೆಡ್ರೂಮ್ ಮಾಡ್ಕೋಬೋದು. ಏನೋ ಒಟ್ಟಿನಲ್ಲಿ ಅದು ಆಯುಷ್ ಮುಗೀತು ಅಷ್ಟೇ, ಎರಡು ಸಾವಿರದ ಇಪ್ಪತ್ತೆಂಟು ಕ್ಲೋಸ್. ಸೊ ಸಂಖ್ಯಾಶಾಸ್ತ್ರ ಅಂದ್ರೆ ಇಷ್ಟೇ. ಅದು ಮಾಡೋದು ಏನು ಕೆಲಸ ಅಂತಂದ್ರೆ ಯಾವುದೇ ಒಂದು ಹೆಸರು, ಆ ಮನೆ ಹೆಸರು ಇರಬಹುದು. ಈ ಮನೆ ಹೆಸರಿಗೂ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಯಾರೋ ಒಂದು ಮನೆಗೆ ಹೆಸರಿಟ್ಕೊಡಿ ಗುರೂಜಿ ಅಂದರು. ಅವ್ರಿಗೇನಂದ್ರೆ ನಾಳಿದ್ದು ಮನೆ ಗೃಹಪ್ರವೇಶ ಅಂತೆ, ಇವತ್ತು ಬಂದವ್ರ ಹೆಸರು ನಾನಂತ ಅರ್ಜೆಂಟ್ ಕೆಲಸಗಳನ್ನೆಲ್ಲ ನಾನು ಮಾಡಕ್ ಹೋಗೋದಿಲ್ಲ. ನನಗೆ ಮಕ್ಕಳಿಗೇನಾದ್ರೂ ಹೆಸರಿಡ್ಬೇಕಂದ್ರೆ ಒಂದು ವಾರ ಸಮಯ ಬೇಕು. ಕಂಪ್ನಿಗೆ ಏನಾದರೂ ಹೆಸರಿಡ್ಬೇಕಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ, ಒಂದು ತಿಂಗಳು ಸಮಯ ತಗೊಳ್ತೀನಿ. ಮೂರು ತಿಂಗಳು ತಗೊಂಡಂಥದ್ದು ಉದಾಹರಣೆಗಳಿದೆ. ಅದ್ರದ್ದು ವ್ಯಾಲ್ಯೂಯೇಷನ್ ನೋಡಿ ನಾನು ಅದಕ್ಕೆ ಕೂಡು ಕಳೆದು ಎಲ್ಲ ಮಾಡಿ ಮುಂದೆ ಹೆಂಗೆಂಗಿರ್ತದೆ ಇದ್ರ ಭವಿಷ್ಯ. ಯಾರಾದರೂ ಮಧ್ಯದಲ್ಲಿ ಪಾರ್ಟ್ನರ್ ಬಂದರೆ ಮಧ್ಯದಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ, ಪಾರ್ಟ್ನರ್ ಬರೋದಕ್ಕೂ ಒಂದು ವ್ಯವಸ್ಥೆ ಮಾಡಿಕೊಂಡು ಈ ರೀತಿ ಎಲ್ಲ ಇಟ್ಕೊಟ್ಟಿದ್ವಿ. ಸೊ ಈ ರೀತಿ ಒಂದು ಮನೆಗೆ ಹೆಸರಿಟ್ಕೊಡಿ ಅಂತ ಇಟ್ಕೊಡಲ್ಲಪ್ಪ ನಂಗೆ ಅರ್ಜೆಂಟಾಗಿ, ಯಾವುದೋ ಒಂದು ನೋಡ್ಬಿಟ್ಕೊಡು, ನೀವೇ ಇಟ್ಕೊಳ್ಳಿ ಯಾವುದೋ ಒಂದು, ನನ್ನ ಹತ್ರ ಏನಕ್ಕೆ ಬಂದಿದ್ದೀರ? ಒಬ್ಬ ವೃತ್ತಿಪರ ಅಂತಂದಮೇಲೆ ಅವನಿಗೆ ಫ್ರೀಯಾಗಿ ಬಿಟ್ಬಿಡ್ಬೇಕೇ ಹೊರತು ನೀವು ಅರ್ಜೆಂಟ್ ಮಾಡಿ ನಾಳೆನೇ ಕೊಡಿ ಇವತ್ತೇ ಕೊಡಿ ಅಂತಂದರೆ ನಾನು ಹಂಗೆ ಕೊಡೋಕ್ಕಾಗಲ್ಲ.
ಅದರದ್ದೊಂದು ಕೂಡೋ ಕಳೆಯ ಲೆಕ್ಕ ಇದೆ. ಕೂಡಬೇಕು, ಕಳಿಬೇಕು, ಗುಣಿಸ್ಬೇಕು, ಭಾಗಿಸ್ಬೇಕು, ಎಲ್ಲ ರೀತಿಲೂ ನೋಡ್ಕೊಂಡು ಹೋಗ್ಬೇಕು. ಅಂದರೆ ಕರ್ಮ ಸಿದ್ಧಾಂತದ ಅನುಸಾರವಾಗಿ ಸುವರ್ಣ ಅನುಪಾತ, ತ್ರಿಕೋಣ ಗಣಿತ, ಜ್ಯೋತಿಷ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರ ಅಂದರೆ ಅಗೈನ್ ಮತ್ತೆ ದಿಕ್ಕುಗಳಿಗೆ ಹೋಗ್ಬೇಡಿ. ನಿಮ್ಮ ಮನೆಯದೇ ಒಂದು ವಾಸ್ತು ಇರ್ತದೆ, ಅದು ಯಾವ್ಯಾವ ರೀತಿ ಇರ್ತದೆ, ಎಲ್ಲೆಲ್ಲಿ ಬಿಗಡಾಯಿಸ್ಕೊಂಡಿದೆ, ಅದನ್ನು ನೋಡಿಕೊಂಡು ಅದ್ರ ಪ್ರಕಾರವಾಗಿ ಇರಬೇಕು. ಅದಕ್ಕೋಸ್ಕರ ಟೈಮ್ ಹಿಡಿಯುತ್ತೆ, ಆಗಲ್ಲ ಅಂತ ಯಾವುದೋ ಒಂದು ಹೆಸರಿಟ್ಟ, ಏನೋ ಒಂದು ಸುಶೀಲನೋ ಸುಮಿತ್ರನೋ ಅವರ ಅಜ್ಜಿದ ತಾತನ ಅಜ್ಜಿದ ಹೆಸರಿಟ್ಟ, ಸುಮಿತ್ರಾ ನಿಲಯ ಅಂತ. ಸೊ ಅವನಿಗೆ ಇನ್ವಿಟೇಷನಲ್ಲಿ ಒಂದು ಸೀಲ್ ಮಾಡಿಬಿಟ್ಟು ಕೊಟ್ಟಿದ್ದು, ಅದ್ರ ಒಳಗಡೆ ಇದನ್ನ ಇಟ್ಕೋ ಅಂತ. ಈ ಮನೆಯವನು ಕರೆಕ್ಟಾಗಿ ಏಳೇ ವರ್ಷ ಈ ಮನೇಲಿರೋದು, ಅದಾದ್ಮೇಲೆ ಮಾರ್ಬಿಡ್ತಾನೆ ನೆಕ್ಸ್ಟ್ ಬೇರೆಯವ್ರಿಗೆ ಅದು. ಯಾಕೆಂದ್ರೆ ಆ ಹೆಸರಿಟ್ಟಿರೋದಕ್ಕೆ ಕರೆಕ್ಟಾಗಿ ಗೊತ್ತು ಅವನು ಯಾವಾಗ ಪಾಯ ಪೂಜೆ ಮಾಡಿಸ್ತಾ, ಗೃಹ ಪ್ರವೇಶ ಯಾವಾಗ ಮಾಡಿಸ್ತಾ, ಹೆಸರೇನಿಟ್ಟವನಿ, ಆ ಹೆಸರಿಗೆ ಇದು ಏಳು ವರ್ಷ ಅಂತ ಮ್ಯಾಕ್ಸಿಮಮ್ ಅದ್ರ ಆಯುಷು ಐದು ವರ್ಷ ಅಷ್ಟೇ. ಐದು ವರ್ಷ ಆದ್ಮೇಲೆ ಮಾರ್ಬಿಟ್ಟ, ಮಾರುವಂಥ ಪರಿಸ್ಥಿತಿ ಬಂತು, ಮಾರ್ಬಿಟ್ಟ. ರೀಸನ್ ಏನು? ಕೇವಲ ಮನೆ ಹೆಸರು ಅವನನ್ನ ಮನೆಯಲ್ಲಿ ಐದೇ ವರ್ಷ ಬಿಟ್ಟಿದ್ದು, ಅದಾದ್ಮೇಲೆ ಬಿಟ್ಟಿಲ್ಲ. ಅದಕ್ಕೋಸ್ಕರ ಯಾರ್ಯಾರು ಏನೇನು ಹೆಸರುಗಳನ್ನು ಇಡಬೇಕು ಅದನ್ನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂದರೆ ನಾನು ನಿಮಗೆಲ್ಲ ಬಹಳ ಸುಲಭವಾಗಿ ಹೇಳೋದೇನು ಅಂದರೆ, ಈ ಜೀವನ ಅನ್ನೋದು ಒಂದು ಗಾಡಿ ಇದ್ದಂಗೆ, ಒಂದು ಕಾರ್ ಇದ್ದಂಗೆ. ಆ ಕಾರನ್ನು ನೀವು ಓಡಿಸ್ಬೋದು, ಗಾಡಿನೂ ಓಡಿಸ್ಬೋದು, ಆದರೆ ಕೆಟ್ಟೋದ್ರೆ ರಿಪೇರಿ ಮಾಡೋಕ್ಕೆ ಬರಲ್ಲ. ಆ ರಿಪೇರಿ ಮಾಡೋದಕ್ಕೆ ನೀವು ಗ್ಯಾರೇಜ್ ಹುಡ್ಕೊಂಡು ಹೋಗ್ಬೇಕು. ಇದು ಗ್ಯಾರೇಜ್. ನಾನು ಮೆಕ್ಯಾನಿಕ್, ಲೈಫ್ ಮೆಕ್ಯಾನಿಕ್ ಅಥವಾ ಮೈಂಡ್ ಮೆಕ್ಯಾನಿಕ್. ಬಿಸ್ನೆಸ್ ಅನ್ನೋ ಗಾಡಿನ ರಿಪೇರಿ ಮಾಡುವಂಥ ಮೆಕ್ಯಾನಿಕ್ ನಾನು. ಸೊ ನನ್ನ ಹತ್ರ ತಗೊಂಬನ್ನಿ, ಸರ್ವಿಸ್ ಆದರೂ ಮಾಡಿಸ್ಕೊಳ್ಳಿ, ಕೆಟ್ಟೋದ್ರೆ ಗಾಡಿನಾದರೂ ತಗೊಂಬನ್ನಿ, ರಿಪೇರಿನಾದರೂ ಮಾಡಿಕೊಡ್ತೀನಿ. ಟಿಂಕರಿಂಗು ಎಲ್ಲ ಹೊಡೆದ್ಬಿಟ್ಟು ಹಳೆ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮಾಡಿಸ್ತಾರಲ್ಲ, ಆ ಥರ ಮಾಡಿಸಿ, ಆಲ್ಟ್ರೇಷನ್ ಮಾಡಿಸಿ, ಸ್ವಲ್ಪ ಎಲ್ಲ ನೀಟಾಗಿ ಕಾಣಿಸೋದಕ್ಕೆ ಗಾಡಿಗಳು, ಕಾರ್ಗಳಿಗೆಲ್ಲ ನೀವು ಕೇರಳದಲ್ಲಿ ಭಾಳ ಸ್ಟೈಲ್ ಮಾಡ್ತಾರೆ. ಒಂದು ಸ್ವಿಫ್ಟ್ ಕಾರ್ ಹತ್ತು ಹತ್ತು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿಗೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಆ ವೀಲಿಂಗು, ಲೈಟಿಂಗು, ಅವು ಇವೆಲ್ಲ ಕಾರ್ ಬೆಲೆಗಿಂತನೂ ಒಂದೂವರೆ ಪಟ್ಟು ಖರ್ಚು ಮಾಡ್ತಾರೆ. ಅವರು ಶೋಕಿ. ಅದೇ ರೀತಿ ನಿಮ್ಮ ಲೈಫನ್ನು ಅಷ್ಟೇ. ಈ ಸ್ಪಿರಿಚುವಲ್ ಅನ್ನೋದು ಇದು ಒಂದು ಗ್ಯಾರೇಜ್ ಇದ್ದಂಗೆ, ಸ್ಪಿರಿಚುವಲ್ ಗ್ಯಾರೇಜ್. ಇಲ್ಲಿ ನಿಮಗೆ ಎಷ್ಟು ಬೇಕಾದ್ರೂ ಶೋಕಿ ಮಾಡ್ಕೊಳ್ಳೋದಕ್ಕೆ, ಅದು ಶೋಕಿ ಬಂದು ದುಡ್ಡು ಕಳೀತದೆ, ಆನಂದ ಕೊಡ್ತದೆ. ಇದು ಹಂಗಿಲ್ಲ, ನಿಮ್ಮನ್ನು ಬೆಳೆಸುತ್ತೆ. ಈ ಒಂದು ಸ್ಪಿರಿಚುವಲ್ ಶೋಕಿ ಏನಿದೆ ಇದನ್ನು ನಿಮ್ಮನ್ನು ಬೆಳೆಸುತ್ತೆ. ಅದೇ ರೀತಿ ನಿಮಗೆ ಏನೇ ನಿಮ್ಮ ಜೀವನದಲ್ಲಿ ರಿಪೇರಿ ಆಗಿರುವಂಥ ಗಾಡಿಗಳು, ಕಾರ್ಗಳನ್ನು ರೆಡಿ ಮಾಡುವಂಥದ್ದು ಈ ಒಂದು ಇದು ಗ್ಯಾರೇಜು. ನಾನು ಮೆಕ್ಯಾನಿಕ್ ಆಗಿರೋದ್ರಿಂದ ಎಲ್ಲವೂ ಕೂಡ ನೀವು ಮಾಡ್ತಾ ಹೋಗ್ಬೋದು. Yes, next.
ಇನ್ಯಾರು ಏನಾದರೂ ಪ್ರಶ್ನೆಗಳು ಕೇಳ್ತೀರಾ?
ಜ್ಞಾನ ಬ್ರಹ್ಮ ಗುರುಜಿ ನಮಸ್ಕಾರ.
ನಮಸ್ತೆ ಹೇಳಯ್ಯ ಜಗದೀಶ.
ಆ, ಗುರುಜಿ ಆ, ಗುರುಜಿ ಈಗ ಆಲ್ರೆಡಿ ಕೆಲವು ಮದ್ವೆಗಳು ಇಲ್ಲ ಮಕ್ಕಳು ಎಲ್ಲ ಆಗಿರ್ತಾವಲ್ಲ, ಸಪೋಸ್ ಅದ್ರಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ರೆ ಅದು ಯಾವ ರೀತಿ ಇದ್ ಮಾಡ್ಕೋಬೇಕು?
ಅದನ್ನೇ ಅದು ಬಂದಾಗ ಮತ್ತೆ ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಸಮಸ್ಯೆ, ಸಮಸ್ಯೆಗೆ ಕಾರಣ, ಸಮಸ್ಯೆಗೆ ನಿವಾರಣೆ.
ಹಾ,
ಈ ಮಧ್ಯದಲ್ಲಿರೋದನ್ನ ಸ್ಕಿಪ್ ಮಾಡಿ ಪರಿಹಾರ ಸಿಗೋದಕ್ಕೆ ಸಾಧ್ಯವಿಲ್ಲ.
ಸರಿ,
ನೇರವಾಗಿ ಬಂದು ಭೇಟಿ ಮಾಡಿದ್ರೆ, ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದ್ರೆ ಕಾರಣ ಸಿಗುತ್ತೆ.
ಖಂಡಿತ
ಕಾರಣ ತಿಳಿದ ನಂತರ ಪರಿಹಾರ. ಕಾರಣ ತಿಳಿದೇನೆ ಪರಿಹಾರ ಕೊಡೋದಕ್ಕೆ ಸಾಧ್ಯವೇ ಇಲ್ಲ.
ಖಂಡಿತ
ಅಂದ್ರೆ ನೀನು ಹೆಂಗ್ ಕೇಳ್ತಾ ಇದೀಯ ಅಂದ್ರೆ, ಗುರುಜಿ ನನ್ನ ಗಾಡಿ ಕೆಟ್ಟೋಗ್ಬಿಟ್ಟಿದೆ, ರೆಡಿ ಮಾಡಿಕೊಟ್ಬಿಡಿ ಅಂತ ಬಂದರೆ ಖಂಡಿತವಾಗ್ಲೂ ಆಗ್ತದೆ.
ಖಂಡಿತ ಗುರುಜಿ, ಬರ್ತೀವಿ ಗುರುಜಿ.
ಓಕೆ, ಎಸ್, ನೆಕ್ಸ್ಟ್.
ಗುರುಗಳೇ ನಮಸ್ತೆ ಗುರುಗಳೇ.
ನಮಸ್ತೆ.
ಗುರುಗಳೇ, ಅಂದ್ರೆ ಸಂಖ್ಯಾಶಾಸ್ತ್ರ ಅಂದ್ರೆ ಬರೀ ನಂಬರು, ಅವರು ಯಾರೋ ಒಬ್ರು ಟಿವಿಯಲ್ಲಿ ಬರ್ತಾರಲ್ಲ, ಆ, ಅವ್ರು ಹೇಳ್ತಾರೆ ನಂಬರು ನಂಬರ್ ಅಂದ್ರೆ ನಾನು, ನಾನಂದ್ರೆ ನಂಬರ್ ಅಂತ. ಅದು ಮಾತ್ರ ಕೇಳಿದ್ವಿ. ಇಷ್ಟೊಂದು ಮಾಹಿತಿ ಗೊತ್ತೇ ಇರಲಿಲ್ಲ ಗುರುಜಿ. ಅಂದ್ರೆ ಅವತ್ತು ನೇರವಾಗಿ ಭೇಟಿ ಮಾಡುವಾಗ ಸ್ವಲ್ಪ ವಿಷಯ ಹೇಳಿದ್ರಿ ನೀವು. ಅದು ಇವತ್ತಿನ ಕ್ಲಾಸಲ್ಲಿ ಕ್ಲಿಯರ್ ಆಗಿ ಅಂದ್ರೆ ನಮ್ಗೆ ಎಲ್ಲವನ್ನ ಅದರ ಒಂದು ಯಾವ ರೀತಿಯೆಲ್ಲ ಇರುತ್ತೆ ಅಂತ ಹೇಳೋ ಒಂದು ಜ್ಞಾನವನ್ನು ಕೊಟ್ಟರು ಗುರುಜಿ.
ಹೌದು,
ತುಂಬಾ ಧನ್ಯವಾದಗಳು.
ಧನ್ಯವಾದಗಳಪ್ಪ, ಭಾಳ
ಮತ್ತೆ ಮತ್ತೊಂದು ವಿಷಯ ಹೇಳಿಕೊಂಡು ಗುರುಜಿ, ಅಂದ್ರೆ ಮಿಸಸ್ ಪ್ರೆಗ್ನೆಂಟ್ ಇದ್ದಾಳೆ ಗುರುಜಿ. ಅಂದ್ರೆ ನಾವು ಈಗಾಗ್ಲೇ ತೀರ್ಮಾನ ಮಾಡಿದ್ವಿ, ಅಂದ್ರೆ ಹೆಸರಿಡೋದಾದ್ರೆ ಗುರುಜಿ ಹತ್ರ ಕೇಳಿಬಿಡುದು ಅಂತ ಹೇಳಿ. ಅಂದ್ರೆ ಒಂದು ಒಳ್ಳೆ ಹೆಸರು ಹೇಳ್ಬೇಕು ಗುರುಜಿ, ನಾವು ಬರ್ತೀವಿ.
ಖಂಡಿತವಾಗ್ಲಪ್ಪ, ಡೆಫಿನೆಟ್ಲಿ ನನ್ನ ಕೆಲಸನೇ ಅದು, ನಾನು ಅದನ್ನು ಮಾಡ್ತೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೆಲವೊಂದನ್ನು ನಾನು ಉಚಿತವಾಗಿ ಮಾಡೋದಿಲ್ಲ. ಸೊ ಈಗ ಕನ್ಸಲ್ಟೇಷನ್ ಏನೋ ನಿಮ್ಮ ಗುರುದಕ್ಷಿಣೆ ಎಷ್ಟು ಬೇಕು ಅಷ್ಟು ಕೊಡಿ ಅಂತ ಹೇಳಿದ್ದೀನಿ, ಬಟ್ ಹೆಸರಿಡೋದಕ್ಕೆ ಇದಕ್ಕೆಲ್ಲ ನಾನು ಉಚಿತವಾಗಿ ಮಾಡೋದಿಲ್ಲ. ಅದಕ್ಕೊಂದು ನಿಗದಿತ ಬೆಲೆ ಇದೆ, ಅದನ್ನು ಕೊಟ್ಟು ನೀವು ಮಾಡಿಸ್ಕೊಂಡು ಹೋಗ್ಬೋದು. ವಿತ್ ನಾನು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ಮತ್ತೆ ಕೆಲವ್ರು ಏನು ಮಾಡ್ತಾರೆ ಇಲ್ಲಿ ಮಿಸ್ಟೇಕ್ ಅಂದರೆ, ಒಂದು ಸಲ ಬರ್ತಾರೆ, ಬಂದು ಅವರು ಒಂದಷ್ಟು ಮಾರ್ಗದರ್ಶನ ತಗೊಂಡು ಹೋಗ್ತಾರೆ, ಮತ್ತೆ ಜೀವನದಲ್ಲಿ ತಿರ್ಗಾ ಅವ್ರು ರಿಪೀಟ್ ಇಲ್ಲಿ ಬರಲ್ಲ. ಏನಂತಂದ್ರೆ ಒಂದು ಸಲಕ್ಕೆ ನಾನು ಇಡೀ ಸಮುದ್ರನೆಲ್ಲ ತಿಳ್ಕೊಂಬಿಡ್ತೀನಿ ಆಗಲ್ಲ, ಹಂತ ಹಂತವಾಗಿ ಕೊಡ್ತಾ ಹೋಗ್ತಾ ಇರ್ತೀನಿ. ಪ್ರತಿ ಸಲನೂ ನಿಮಗೆ ಬಂದಾಗ ಏನೋ ಒಂದು ವಿಶೇಷತೆ ಇರುತ್ತೆ, ಅಲ್ಲಿ ಬೇರೆ ಏನೋ ಕಲ್ ಕಲ್ತಿರ್ತೀರ. ನಿಮ್ಮ ಜೀವನದಲ್ಲಿ ಬೆಳವಣಿಗೆಗೆ ನಾ ಜನರಲ್ಲ ಕೆಲವೊಂದೆಲ್ಲ ಚಿತ್ತಚೇತನ ಮಾರ್ಗ ಅಂತ ಒಂದು ಶಿಲಾಶಾಸನವನ್ನು ಬರಿತಾ ಇದ್ದೀನಿ. ಅದು ನನ್ನ ನಿಯಮಗಳು. ಅಂದರೆ ನಾನು ಬದುಕೋ ರೀತಿ ನೀತಿಗೆ, ಅಭಿವೃದ್ಧಿ ಸಮೃದ್ಧಿಗಾಗಿ, ಯಶಸ್ಸು ಕೀರ್ತಿಗಾಗಿ, ಗುರಿ ಸಾಧನೆಗಾಗಿ ಚಿತ್ತಚೇತನ ಮಾರ್ಗ ಶಿಲಾಶಾಸನ. ಇದನ್ನೆಲ್ಲ ಚೆನ್ನಾಗಿ ಬರೆದಿಟ್ಕೊಂಬಿಡಿ, ಖಂಡಿತವಾಗ್ಲೂ ನೀವು ಅಭಿವೃದ್ಧಿ ಹೊಂದುತ್ತೀರ.
ಸೊ ನಾವು ಏನನ್ನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು, ಈ ಮೂರನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ಸೊ ಪ್ರತಿ ಸಲ ಬಂದಾಗ ಪರ್ಸೆಂಟೇಜ್ ಲೆಕ್ಕದಲ್ಲಿ ನಿಮಗೆ ಒಂದೇ ಸಲ ಎಲ್ಲವನ್ನು ನಾನು ಕೊಡೋಕೆ ರೆಡಿ, ಬಟ್ ನೀವು ತಗೊಳಕ್ಕೆ ರೆಡಿ ಇಲ್ಲ, ನಿಮ್ಗೆ ಅರ್ಥನೂ ಆಗಲ್ಲ, ನೀವು ಅದನ್ನು ಅಳವಡಿಸ್ಕೊಳ್ಳೋಕ್ಕೂ ಆಗಲ್ಲ. ಹಂಗಾಗಿ ಮೊದಲನೇ ಸಲ ಬಂದಾಗ ಒಂದಷ್ಟು ವಿಚಾರಗಳನ್ನು ತಿಳಿಸಿರುತ್ತೆ. ಎರಡನೇ ಸಲ ಬಂದಾಗ ಅದೇ ವಿಚಾರಗಳನ್ನು ತಿಳಿಸೋದಿಲ್ಲ, ಅದು ಬಿಟ್ಟು ಬೇರೆ ವಿಚಾರಗಳನ್ನು ತಿಳಿಸ್ತೀನಿ. ಕೆಲವೊಂದು ಕಲಿಸುವಂಥದ್ದು ಇರ್ತವೆ, ಕೆಲವೊಂದು ಪಾಲನೆ ಮಾಡುವಂಥದ್ದು ಇರ್ತವೆ. ಇದನ್ನೆಲ್ಲ ಹೇಳ್ತಾ ಹೋದರೆ ಆಗ ನೀವು ಹಂತ ಹಂತವಾಗಿ ಬೆಳೆಯೋದಕ್ಕೆ ಅನುಕೂಲ. ಒಂದ್ಸಲ ಬಂದೆ, ತಿಳ್ಕೊಂಡೆ, ಹೋದೆ, ಒಂದೇ ದಿವಸ ಸ್ಕೂಲ್ಗೆ ಹೋದೆ, ಇನ್ನೊಂದ್ಸಲ ನಾನು ಲೈಫಲ್ಲಿ ಸ್ಕೂಲ್ಗೆ ಹೋಗಿಲ್ಲ, ನನಗೀಗೆಲ್ಲ ಬಂದ್ಬಿಡ್ತು, ಹಂಗೆ ಸಾಧ್ಯನಾ?
ಇಲ್ಲ ಗುರೂಜಿ, ಖಂಡಿತ ಇಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಹಂಗಾಗಿ ಜ್ಞಾನ ಅನ್ನೋದು, ಮಾರ್ಗದರ್ಶನ ಅನ್ನೋದು ಆಹಾರ ಇದ್ದಂಗೆ, ಸೊ ಜಲಪಾನ ಇದ್ದಂಗೆ. ಅಂದರೆ ನಾವು ದಿನಕ್ಕೆ ಮೂರು ಸಲ ಹೇಗೆ ಊಟ ಮಾಡ್ತೀರಿ, ದಿನನಿತ್ಯ ಊಟ ಮಾಡ್ತೀರಿ, ದಿನನಿತ್ಯ ನೀರು ಕುಡಿತೀರಿ, ಅದೇ ರೀತಿ ಮಾರ್ಗದರ್ಶನ ಜ್ಞಾನ ಅನ್ನೋದು ಕೂಡ ಬೇಕೇ ಬೇಕು. ಬಟ್ ಇದು ದಿನನಿತ್ಯ ಆಗದೆ ಇದ್ರೂ ಯಾವಾಗಲೂ ಒಂದು ತಿಂಗಳಿಗೆ ಒಂದು ಸಲನಾದರೂ ನಿರಂತರವಾಗಿ ಬಂದು ಭೇಟಿ ಮಾಡಿದ್ರೆ ನೀವು ಬೆಳೆಯೋದಕ್ಕೆ ಅನುಕೂಲವಾಗುತ್ತೆ. ಬಟ್ ಕೆಲವ್ರು ಹಂಗೆ ಮಾಡಲ್ಲ, ಒಂದು ಸಲ ಬಂದರು ತಗೊಂಡ್ರು, ರೈಟ್ ಹೇಳಿದ್ರು, ಮತ್ತೆ ತಿರ್ಗಾ ಯಾವಾಗಲೂ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಹೇಳದ್ನಲ್ಲ, ಕೆಲವರೆಲ್ಲ ಇಲ್ಲಿ ಯುಗಾದಿ ಹಬ್ಬಕ್ಕೆ ಒಂದು ಸಲ ಬಂದಂಗೆ ಬರ್ತಾರೆ. ಸೊ ಅಂಥವ್ರಿಗೆ ಏನೋ ಅವ್ರು ಬಂದಾಗ ಒಂದಷ್ಟು ಸಿಗ್ತದಷ್ಟೆ, ಬಟ್ ಬೆಳೆಯುವಂಥ ಯಾವುದು ಲಕ್ಷಣಗಳಲ್ಲ ಅದು. ಬೆಳಿಬೇಕು ಅಂದರೆ ಒಂದು ಒಡನಾಟ, ಸಂಪರ್ಕದಲ್ಲಿ ಇರಬೇಕು. ಅಂದರೆ ನೀವು ಒಂದು ಕಲೆ ಸಂಗೀತವನ್ನು ಹೇಗೆ ಕಲಿತೀರಾ, ಅದು ವಾರಕ್ಕೆ ಒಂದು ಸಲನ ಎರಡು ಸಲನ ಹೋಗ್ತೀರಾ, ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಆಗುತ್ತೆ ಕಲಿಯೋಕ್ಕೆ. ಅದೇ ರೀತಿ ನನ್ನಲ್ಲಿರೋದನ್ನ ನಿಮಗೆ ಸಂಪೂರ್ಣ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ನೀವೇನು ನಂತರ ಆಗಬೇಕಾಗಿಲ್ಲ, ಬಟ್ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದ್ಕೊಳ್ಳೋದಕ್ಕೆ ಅಷ್ಟು ಸಮಯ ಬೇಕಾಗುತ್ತೆ. ಅದು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ಒಂದು ಹತ್ತರಿಂದ ಹದಿನೈದು ವರ್ಷ ಕರೆಕ್ಟಾಗಿ ನನ್ನನ್ನು Follow ಮಾಡಿದ್ರೆ ನಿಮ್ಗೆ ರಿಟೈರ್ಮೆಂಟ್ ಲೈಫ್, ಆಮೇಲೆ ನೀವು ಕೆಲಸ ಮಾಡುವಂಥ ಅವಶ್ಯಕತೆ ಇಲ್ಲ. ಎ ಟು ಝೆಡ್ ನೀವು ಏನೇನು ಹೇಳ್ತಾ ಇದ್ದೀರಾ ಅದನ್ನೆಲ್ಲವನ್ನ ನಿಮ್ಮ ಕೈಯಲ್ಲಿ ಮಾಡಿಸೋದು ಜವಾಬ್ದಾರಿ ನಂದು. ಅಭಿವೃದ್ಧಿ ಆಗಬೇಕು ಪ್ರತಿ ವರ್ಷ. ನಂದು ವರ್ಷದ ಲೆಕ್ಕ ಅಲ್ಲ, ನೂರ ಎಂಟು ದಿವಸಕ್ಕೆ ಅವನು ನೂರ ಎಂಟು ದಿವಸ ಹಿಂದೆ ಬಂದಾಗ ಈಗ ಬಂದಾಗ ಅದಕ್ಕೆ ವ್ಯತ್ಯಾಸಗಳಿರ್ಬೇಕು. ಆ ನೂರ ಎಂಟು ದಿವಸ ಹಂಗೂ ಆಗಲಿಲ್ಲ, ಕೆಲವರು ಸ್ವಲ್ಪ ಮಂದಗತಿಯಲ್ಲಿ ಎಮ್ಮೆ ಥರ ಎಮ್ಮೆ ಚರ್ಮದವರು ಇರ್ತಾರೆ, ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ಗಾದರೂ ಒಂದು ಬದಲಾವಣೆ ಕಾಣಿಸ್ಬೇಕು. ಕಡೆ ಪಕ್ಷ ಒಂದು ಇಯರ್ಗಾದರೂ ಒಂದು ವರ್ಷಕ್ಕಾದರೂ ಒಂದು ಬದಲಾವಣೆ ಇರಲೇಬೇಕು. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ರೇಷಿಯೋ ಚೇಂಜ್ ಆಗಿರಬೇಕು. ಚೇಂಜ್ ಆಗದೆ ಹೋದರೆ ಪ್ರಯೋಜನ ಏನು? ಸೊ ಆದ್ರಿಂದ ನೂರ ಎಂಟು ದಿವಸ ನಾನು ಟಾರ್ಗೆಟ್ ಇಟ್ಕೊಂಡು ಆ ನೂರ ಎಂಟು ದಿವಸನ ನೆಕ್ಸ್ಟ್ ಚೇಂಜ್ ಮಾಡೋದಕ್ಕೆ ನೋಡ್ಕೊಡ್ತೀನಿ. ಓಕೆ.